ಇವತ್ತು ನಾವು ದೊಡ್ಡ ಆಲದ ಮರ ಅಲ್ಲಿಗೆ ಹೋಗ್ತಾ ಇದೀವಿ. ಮಾರಣ ಹೋಮನೆ ಮಾಡ್ತಾವ್ರೆ. ಎಷ್ಟು ವರ್ಷದ ಹಳೆಯ ಮರಗಳು ಇವೆಲ್ಲ. ಇದೇ ಜಾಗ. ಆಗ ಈ ಬಿಲ್ಡಿಂಗ್ಗಳೆಲ್ಲ ಏನಿರ್ಲಿಲ್ಲ. ಇಲ್ಲಿ ರೈಟ್ ಹೋದ್ರೆ ರೈಟ್ ಹೋಗಿ ಅಲ್ಲಿ ಮುಂದಗಡೆ ಒಂದು ಎರಡು ಕಿಲೋಮೀಟರ್ ಹೋಗಿ ಲೆಫ್ಟ್ ತಗೊಂಡ್ರೆ ಅಲ್ಲಿ ಇದ್ ಸಿಗುತ್ತೆ, ರುಪೀಸ್ ರೆಸಾರ್ಟ್, ವಿಶ್ವವಿಖ್ಯಾತ ದೊಡ್ಡ ಆಲದ ಮರ. ನೋಡ್ರಿ, ಓ ಒಳಕ್ಕೆ ಹೋಗಿ ಮುಟ್ಟಂಗೂ ಇಲ್ಲ ಅದನ್ನ. ನಾವು ದೂರದಿಂದ ನೋಡು ಖುಷಿ ಪಡ್ಬೇಕಷ್ಟೇ. ಏ ತೊಂಬತ್ತಡಿ ಎತ್ತರ ಐತಂತ್ರಿ ಇದು.
ಐತೆ. ಹೌದಾ?
ನಾನ್ನೂರು ವರ್ಷದ ಹಳೆ ಆಲದ ಮರ ಇದು.
ಬರ್ದಿದ್ದಾರೆ ಓಮ ಅಂತೆ.
ಬಟ್ ಮೇನ್ ಬೇರು ಕಿತ್ತೋಗೈತೆ ನೋಡ್ರಿ. ಇವಾಗ ಎಲ್ಲ ಬರ್ದವ್ರು ಇಲ್ಲಿ.
ಕೇತೋಹಳ್ಳಿ, ಬೆಂಗಳೂರು ದಕ್ಷಿಣ ತಾಲೂಕು.
ಪ್ರೇಮಿಗಳಿಗೆ ಒಂದ್ ಒಳ್ಳೆ ಅಡ್ಡ ಇದು. ಮೇನು ಇದೆ ಮುನೇಶ್ವರ ದೇವಸ್ಥಾನ. ಆ ಹಿಂದೆಗಡೆನೆ ಇರ್ಬೇಕು ಮೇನ್ ಬೇ ಮೇನ್ ಇದಿರೋದು ದೇವಸ್ಥಾನ. ಮುನೇಶ್ವರ ಸ್ವಾಮಿ ದರ್ಶನ ಮಾಡ್ಕೋಬೋದು ಇಲ್ಲಿ. ಅಲ್ಲಿ ಬಿಟ್ರೆ. ನಮಸ್ತೆ, ಎಲ್ಲ ಹೆಂಗಿದ್ದೀರಾ? ಇನ್ನೊಂದು ವ್ಲಾಗಿಗೆ ಸ್ವಾಗತ. ಇವತ್ತು ನಾವು ಯಾವ ಊರಪ್ಪ ಅದು ಅನ್ಕೊಂತಾ ಇರ್ತೀವಿ. ಬನ್ರಿ, ಕುತ್ಕೊ ಬನ್ನಿ. ನೋಡ್ರಿ, ಗೊತ್ತಲ್ಲ ಇವರು ಪುನೀತ್. ಇವತ್ತು ನಾವು ದೊಡ್ಡ ಆಲದ ಮರ ಅಲ್ಲಿಗೆ ಹೋಗ್ತಾ ಇದೀವಿ. ನೋಡೋಣ, ನಮ್ಮೂರಿಂದ ಕರೆಕ್ಟಾಗಿ ಐವತ್ತ ಎರಡು ಕಿಲೋಮೀಟರ್ ಇದೆ. ನೋಡೋಣ. ಈಗ ಸಮಯ ಬಂದು ಎರಡು ಗಂಟೆ ಇಲ್ಲ ಎರಡು ಎರಡು ಕಾಲ ಆಗಿರ್ಬೋದು. ನಮ್ಮ ದೊಡ್ಡಬಳ್ಳಾಪುರದಿಂದ ಕರೆಕ್ಟಾಗಿ ದೊಡ್ಡ ಆಲದ ಮರ ಕ್ರಾಸ್ ಕ್ರಾಸ್ಗೆ ಹೋಗುವಷ್ಟೊತ್ತಿಗೆ ಐವತ್ತು. ಏನು ಈ ರೋಡು ಕರೆಕ್ಟಾಗಿ ಹೆಚ್ಚು ಕಡಿಮೆ ಏನಿಲ್ಲ ಅಂದ್ರೂ ಒಂದು ಎಂಟು ವರ್ಷದಿಂದಾನೇ ಮಾಡ್ತಾ ಇದ್ದಾರೆ. ಆ ಎಂಟು ವರ್ಷದಿಂದಾನು ಇದೇ ಥರ ಇದೆ ರೋಡು. ಅಟ್ಲೀಸ್ಟ್ ಒಂದು ಸ್ವಲ್ಪ ದಿನಕ್ಕಾದ್ರೂ ಅಲ್ಲ, ಇಲ್ಲಿವರೆಗೂ ಅವರು ಬ್ರಿಡ್ಜ್ ಕಟ್ಟೋವರೆಗೂನಾದ್ರೂ ಇಲ್ಲಿ ಒಂದು ಕ ಸ್ವಲ್ಪ ಏನಾದ್ರು ವ್ಯವಸ್ಥೆ ಮಾಡ್ಬೋದಾಯ್ತು ರೋಡ್ ಮಾಡಿ. ಏನಿಲ್ಲ, ಹಳೆ ರೋಡ್ ಎಲ್ಲ ಪೂರ್ತಿ ಕಿತ್ತೋಗಿ ಯಾವ ನಮ್ ಎಲ್ಲಿ ಎಲ್ಲೋದ್ರೂ ಇಂಥ ರೋಡ್ ನಾವು ನೋಡಕ್ಕಾಗಲ್ಲ. ಅಷ್ಟು ಚೆನ್ನಾಗಿದೆ ರೋಡ್ ಇದು. ಅಂತ ಚೆನ್ನಾಗಿರೋ ರೋಡಲ್ಲಿ ಹೋಗೋದಕ್ಕೆ ಪುಣ್ಯ ಮಾಡಿರ್ಬೇಕು ಇಲ್ಲಿನ ಜನ. ಹ್ಮ್ ಒಂದೊಂದ್ ಪಿಲ್ಲರ್ ಒಂದೊಂದ್ ವರ್ಷ ತಗೊಂತ ಇದಾರೆ. ಒಂದೊಂದ್ ಪಿಲ್ಲರ್ ಒಂದೊಂದ್ ವರ್ಷ ಅಂದ್ರೂ ಒಂದೊಂದ್ ಐದಾರು ವರ್ಷ ಆಗ್ಬೋದು ಇದು ಇದಾಗೋದಕ್ಕೆ. ಟೆನ್ ಮಿನಿಟ್ಸ್ ನೆಲಮಂಗಲ ರೀಚ್ ಆಗ್ತೀವಿ. ಸ್ಟ್ರೈಟ್ ಇವಾಗ ಇಲ್ಲೇ ನೋಡ್ತಾ ಇದೀವಿ. ಸ್ಟ್ರೈಟ್ ಹೋದ್ರೆ ಹೆಸರುಘಟ್ಟ ಹೋಗ್ತಿದೆ ಈ ರೋಡು. ಇಲ್ಲಿ ರೈಟಿಗೆ ತಗೊಂಡ್ರೆ ನೆಲಮಂಗಲ ಹೋಗ್ತೀವಿ. ಇದು ಒಂಥರ ಈ ಕಡೆ ಫ್ಯಾಕ್ಟ್ರಿಗಳೆಲ್ಲ ಜಾಸ್ತಿ ಅಲ್ಲ, ಸೊ ಹಂಗಾಗಿ ದೊಡ್ಡ ದೊಡ್ಡ ಗಾಡಿಗಳು, ಹೆವಿ ವೆಹಿಕಲ್ಸ್ ಓಡಾಡೋದು ಜಾಸ್ತಿ. ಬಸ್ ಸ್ಟ್ಯಾಂಡ್ ಪಕ್ಕ ರೈಟ್ ತಗೊಂಡು ಹೋಗ್ಬೇಕು ಅಲ್ಲಿಗೆ. ನೆಲಮಂಗ್ಲದವ್ರಿಗೆ ಎಲ್ಲಾನು ಒಂಥರ ಹತ್ರ, ರಾಮನಗರ ಹತ್ರ, ಕುಣಿಗಲ್ ಹತ್ರ, ಒಂಥರ ಒಂದು ಸೆಂಟ್ರ್ ಪಾಯಿಂಟ್ ಇದ್ದಂಗೆ. ಬಟ್ ಏನಂದ್ರೆ ಏರ್ಪೋರ್ಟ್ ಒಂದು ದೂರ. ಆ ಏರ್ಪೋರ್ಟ್ ಈಗ ಇಲ್ಲಿ ಈ ಕಡೆನೇ ಮಾಡ್ತಾ ಇದಾರೆ, ಕುಣಿಗಲ್ ಹತ್ರನೇ. ಇದೆಲ್ಲ ಸಂತೆ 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 ನೋಡಿದ್ರ ಅಕ್ಕಪಕ್ಕ ಎಲ್ಲ ತರಕಾರಿ ಏನ್ ಬೇಕು, ಯಾವ್ದು ಬೇಕು, ಹೂಗಳು ಯಾವ ತರ ಬೇಕು, ಏನ್ ಬೇಕು ಎಲ್ಲ ತರನೂ ಸಿಗ್ತೈತಿ ಇಲ್ಲಿ. ಬೆಳಗ್ಗೆ ಅಷ್ಟೊತ್ತಿಗೆ ಬಂದ್ಬಿಟ್ರೆ ನಮ್ಗೆ ಏನ್ ಬೇಕು ಎಲ್ಲ ತಗೊಂಡ್ ಹೋಗ್ಬೋದು ಇಲ್ಲಿ. ನೋಡ್ರಿ ಎಂತ ದೊಡ್ಡ ದೊಡ್ಡ ಲಾರಿಗಳು ಗುರುವೇ. ವೇಟ್ ಮಾಡಪ್ಪ, ವೇಟ್ చేయండిಪ್ಪ, ಹೋಗ್ತೀವಲ್ಲ.
ನೋಡ್ರಿ ಈ ಕಡೆ ಎಲ್ಲ ಮಾರಣ ಹೋಮನೆ ಮಾಡ್ತಾವ್ರೆ. ಮರ ಎಷ್ಟು ಮರಗಳು, ಎಷ್ಟು ಹಳೆ, ಎಷ್ಟು ವರ್ಷದ ಹಳೆಯ ಮರಗಳು ಇವೆಲ್ಲ. ಎಲ್ಲ ಕಟ್ ಕಟ್ ಮಾಡಿ ಬಿಸಾಕ್ತಾವ್ರೆ ನೋಡ್ರಿ. ನೋಡಿದ್ರ ಸ್ನೇಹಿತರೆ, ನೋಡ್ರಿ ಏನ್ರ ಏನ್ರ ರೋಡ್ ರೋಡು ಅನ್ನೋ ಒಂದು ಹೆಸರಲ್ಲಿ ಎಷ್ಟೋ ವರ್ಷದ ಹಳೆಯ ಮರಗಳೆಲ್ಲ ಹೊರಟೋದ್ವು ಅಂತ ಹೇಳಿದೀನಿ ನೋಡ್ರಿ. ಇದೇ ತಾವರೆಕೆರೆ. ತಾವರೆಕೆರೆ ಫಸ್ಟ್ ಟೈಮ್ ಬಂದಾಗ ತಾವರೆಕೆರೆ ಅನ್ನೋ ಗುರು ಎಲ್ಲಿ ಒಂದು ಏನೋ ಕೆರೆನೂ ಇಲ್ಲ, ತಾವರೆ ಎಲೆನೂ ಇಲ್ಲ ಅಂತ ಅನ್ಕೊಂತಾ ಇದ್ವಿ. ಇದು ತಾವರೆಕೆರೆ. ನಾವಿಲ್ಲಿ ಲೆಫ್ಟ್ ಹೋಗ್ಬೇಕು. Left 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 Tavarekere left. ಆ ರೂಟೇ ಗೊತ್ತಾಗಲ್ಲ ನೋಡ್ರಿ, ಹಂಗಾಗ್ಬಿಟ್ಟೈತೆ ಅದು. ಅವಾಗ ಇಲ್ಲೆಲ್ಲ ಏನೂ ಇರ್ಲಿಲ್ಲ ಅಲ್ಲಿ. ಅವಾಗೆಲ್ಲ ನಾವು ಸಿಂಗಲ್ ರೋಡಲ್ಲಿ ಬಂದಾಗ ನೋಡಿದ್ದು. ನನಗೆ ಇನ್ನೂ ಜ್ಞಾಪನ ಇದೆ, ಇದೇ ಕಾಂಪೌಂಡು. ಈ ಕಾಂಪೌಂಡ್ ಪಕ್ಕದಲ್ಲೇ ಹಿಂಗೆ ಓದ್ತಿದ್ದಿದ್ದು. ಗೊತ್ತೇ ಆಗಲ್ಲ ನೋಡ್ರಿ ಸ್ನೇಹಿತರೆ. ಏಳು ವರ್ಷ ಆದ್ಮೇಲೆ ಈ ರೂಟಿಗೆ ಬರ್ತಾ ಇದ್ದೀನಿ. ಏನೋ ಒಂಥರ ಖುಷಿ ಗುರು. ಅದು ಒಂಥರ ನೇಚರ್ ಸೀನರಿ. ಕರೆಕ್ಟ್, ಇದೇ ಜಾಗ, ಇದೇ ಜಾಗ. ಆಗ ಈ ಬಿಲ್ಡಿಂಗ್ಗಳೆಲ್ಲ ಏನಿರಲಿಲ್ಲ. ಇವಾಗ ನೋಡ್ರಿ, ಇಲ್ಲಿ ರೈಟಿಗೆ ಹೋದ್ರೆ ರೈಟ್ಗೆ ಹೋಗಿ ಅಲ್ಲಿ ಮುಂದಗಡೆ ಒಂದು ಎರಡು ಕಿಲೋಮೀಟರ್ ಹೋಗಿ ಲೆಫ್ಟಿಗೆ ತಗೊಂಡ್ರೆ ಅಲ್ಲಿ ಇದು ಸಿಗುತ್ತೆ, ರುಪೀಸ್ ರೆಸಾರ್ಟ್. ನೋಡ್ರಿ, ಇದೇ ಇರಬೇಕು ದೊಡ್ಡ ಆಲದ ಮರ. ಕರೆಕ್ಟಾಗಿ ಬಂದಿದ್ದೀವಿ ಇಲ್ಲಿಗೆ. ನೋಡ್ರಿ, ಇದೇ ಕಾಂಪೌಂಡ್, ವಿಶ್ವವಿಖ್ಯಾತ ದೊಡ್ಡ ಆಲದ ಮರ. ನೋಡ್ರಿ. ಓಕೆ, ವಿಶ್ವವಿಖ್ಯಾತ.
ಹೌದಾ?
ಬನ್ರಿ ಈ ಕಡೆ ಹಿಂಗ ಹೋಗೋಣ.
ಫೈಕಸ್ ಪ್ರಭೇದಗಳು ಜೈವವೈವಿಧ್ಯತೆ
ಏನಿದು?
ಫೈಕಸ್ ಪ್ರಭೇದಗಳು ಮತ್ತು ಜೈ ಜೀವ ವೈವಿಧ್ಯತೆ.
ಬನ್ರಿ, ಸೊದಲ್ತಾ ಇದೀರಾ ಯಾಕೋ? ಪರವಾಗಿಲ್ಲ ರೀ, ಚೆನ್ನಾಗೈತೆ ನೋಡ್ರಿ. ಕೆಲವೊಂದ್ ಕಡೆ ಎಲ್ಲ ಸ್ವಲ್ಪ ಕಿತ್ತೋಗೈತೆ, ಅಂದ್ರೆ ಬಿದ್ದೋಗ್ಬಿಟ್ಟವ ಮರಗಳು, ಮರದ ಕೊಂಬೆಗಳು. ವಿಶಾಲವಾಗಿ ಆರಾಮಾಗಿ ಕೂಲಾಗೈತೆ ಜಾಗ, ತಣ್ಣಗೆ. ಕೋತಿಗಳಿಗೆ ಒಳ್ಳೆ ಜಾಗ. ಏನನ್ನ ಮಾತಾಡ್ರಿ ನೋಡ್ರಿ, ಕೋತಿಗಳಿಗೆ ಒಳ್ಳೆ ಜಾಗ.
ಓ, ಒಳಕ್ಕೆ ಹೋಗಿ ಮುಟ್ಟಂಗೂ ಇಲ್ಲ ಅದನ್ನ. ನಾವು ದೂರದಿಂದ ನೋಡು ಖುಷಿ ಪಡ್ಬೇಕಷ್ಟೇ.
ಯಾಕ್ ಗೊತ್ತಾ?
ಹಾ.
ಈ ಕೆಲವು ಭಗ್ನ ಪ್ರೇಮಿಗಳು ಹೆಸರುಗಳೆಲ್ಲ ಕೆತ್ಬಿಟ್ಟು ಗಬ್ಬೆ ಬರ್ಸ್ಬಿಟ್ಟವ್ರ ಅದಕ್ಕೆ.
ಹಾ, ಕರೆಕ್ಟ್ ನೋಡ್ರಿ.
ಅಲ್ಲಿ ನೋಡ್ರಿ, ಏನೇನೋ ಬರ್ದ್ಬಿಟ್ಟವ್ರೆ.
ಎಲ್ಲಿ?
ಅಲ್ಲಿ ಅಲ್ಲಿ ರಂಬೆ ಮೇಲೆ.
ಹಾ, ಅವೆಲ್ಲ ಹಳೆಯ ಪ್ರೇಮಿಗಳದ್ದು ಬರಹ.
ಒಂಥರ ಮಾಡ್ರನ್ ಟೈಪ್ ಮಾಡ್ಬಿಟ್ಟವ್ರ ಅಲ್ಲನ್ರಿ ಎಲ್ಲ.
ಹಾ.
ಲಾನ್ ತರ ಮಾಡ್ಬಿಟ್ಟಿದಾರೆ. ಬಟ್ ಅಲ್ಲಿ ನೋಡ್ರಿ, ಮುನೇಶ್ವರ ಸ್ವಾಮಿ ದೇವಾಲಯ ಐತೆ.
ಏ, ತೊಂಬತ್ತಡಿ ಎತ್ತರ ಐತಂತ್ರಿ ಇದು.
ಹೌದಾ?
ನಾನ್ನೂರು ವರ್ಷದ ಹಳೆ ಏನು ಆಲದ ಮರ ಇದು. ನಾನ್ನೂರು ವರ್ಷದ ಹಳೆ ಆಲದ ಮರ ಅಂತ ಇದು.
ಓ, ನನ್ನೂರು ವರ್ಷ. ನೋಡ್ರಿ, ಇಲ್ಲೇನೋ ಬರ್ದಿದ್ದಾರೆ ಓಮ ಅಂತೆ.
ಬಟ್ ಮೇನ್ ಬೇರು ಕಿತ್ತೋಗೈತೆ ಏನು.
ಸ್ಟಾರ್ಟಿಂಗ್ ಎಲ್ಲಿ ಅಂತ ಹಾಕಿದಾರ ಪಾಯಿಂಟ್ ಎಲ್ಲಾದ್ರೂ?
ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲಿ ಅಂತ ಏನು ಹಾಕ್ದಂಗಿಲ್ಲ.
ಬಟ್ ನೋಡ್ರಿ ನೋಡ್ರಿ, ಮುಟ್ಬಿಟ್ಟೆ ನಾನು.
ಹಾ.
ಮುಟ್ಬಿಟ್ಟೆ ಮರ, ಆಲದ ಮರ.
ಎಷ್ಟೋ ಫಿಲಂ ಶೂಟಿಂಗ್ಗಳೆಲ್ಲ ಜಾಸ್ತಿ ತೆಗ್ದವ್ರು ಇಲ್ಲೆಲ್ಲ.
ನಿಮ್ಮ ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀನಿ.
ಹಾ.
ನಮ್ಮ ದೇಶದ ನ್ಯಾಷನಲ್ ಟ್ರೀ ಯಾವ್ದ್ರಿ?
ಹ್ಮ್. ಇದೇನೆ.
ಇದೇನೆ ಅಂದ್ರ?
ಬ್ಯಾನಿಯನ್.
ಗೊತ್ತಿತ್ತಾ ಇಲ್ಲ ಗೊತ್ತಿಲ್ತಿಲ್ಲ?
ಯಾಕೆ ಗೊತ್ತಿಲ್ಲ?
ಸುಮ್ನೆ ಇರ್ರಿ ನೀವು.
ಅಲ್ಲ, ದೇಶದ ಇದ್ಯಾವ್ದು ಗೊತ್ತಿಲ್ಲ ಅಂದ್ರೆ ಹೆಂಗ್ರಿ ರೀ?
ಹೋಯ್ ತಾಳ್ರಿ. ನಮ್ ದೇಶದ್ದು ರಾಷ್ಟ್ರ ಪಕ್ಷಿ ಯಾವ್ದು?
ಹಾ. ನವಿಲು.
ಕರ್ನಾಟಕದ್ದು?
ಕರ್ನಾಟಕದ್ದು ಅಷ್ಟಾಗಿ ಗೊತ್ತಿಲ್ಲ, ಹೇಳ್ರಿ.
ನೀಲಕಂಠ ಪಕ್ಷಿ.
ಬರ್ರಿ ಹಿಂಗವನ. ಓಹೋ, ಇಲ್ಲಿ ನೋಡ್ರಿ.
ಈಗ ನೋಡ್ರಿ, ಬೆಂಡಾಗೈತೆ.
ವಿಲ್ಲ ವಿಲ್ಲ ಅವಲ್ಲ, ಇದ್ರ ಮೇಲೆಲ್ಲ ಕುತ್ಕೊಂತಾರಂತ ಮುಳ್ಳುಗಳಾಕ್ಬಿಟ್ಟವ್ರ ಇಲ್ಲಿ.
ಇಲ್ಲಿ ನೋಡ್ರಿ, ಈ ಸಪೋರ್ಟ್ ಕೊಟ್ಟಿರೋದಾ ಇಲ್ಲ ಏನು?
ಸಪೋರ್ಟ್ ಅಂತಾನು ಅನ್ಕೋಬಹುದು ಅದು.
ಸಪೋರ್ಟ್ ಕೊಟ್ಟಿದಾರೆ. ಯಾಕೆ ಅಂದ್ರೆ ನೋಡ್ರಿ, ಅಲ್ಲೊಂದ್ ಕಂಬ ಸಪೋರ್ಟಿವ್.
ಹಾ, ಎಲ್ಲ ಕಡೆ ಸಪೋರ್ಟ್ ಕೊಟ್ಟವ್ರಿ.
ಕೆಲವು ಕಡೆ ಸಪೋರ್ಟಿವ್ ಕೊಟ್ಟಿದ್ದಾರೆ ನೋಡ್ ಬರ್ರಿ ಇಲ್ಲಿ. ಎಲ್ಲದಕ್ಕೂ ಕೊಟ್ಟಿದ್ದಾರೆ.
ಹಾ, ಎಲ್ಲದಕ್ಕೂ ಕೊಟ್ಟವ್ರೆ. ಎಷ್ಟು ದೊಡ್ಡದಾಗೈತೆ ನೋಡ್ರಿ ಸ್ನೇಹಿತರೆ ಇದು.
ಯಾರು ಕಾಲ್ ಮಾಡ್ತಾ ಇದಾರೆ?
ಹೆಚ್ಚು ಕಡಿಮೆ ಇದ್ರ ಒಂದು ಮೂರ್ನಾಲ್ಕು ಎಕರೆ ವಿಸ್ತೀರ್ಣದಲ್ಲಿ ಐತೆ.
ಆಮೇಲೆ ರಿಸೀವ್ ಮಾಡೋಣ.
ಇಲ್ಲೆಲ್ಲ ಹಳೆ ಫಿಲಮ್, ಸಾಧು ಕೋಕಿಲ ಫಿಲಮ್ಗಳ ಶೂಟಿಂಗ್ ಎಲ್ಲ ತೆಗ್ದಾರ ನೋಡಿದೀರಾ?
ಯಾವ್ದಕ್ಕೆ ಹೋಗಿಲ್ಲ.
ನೀನ್ ಯಾರೋ, ನಾನು ಅವರು ಏನೋ ಕೀಪ್ ಮಗ, ಆ ಮಗ ಈ ಮಗ ಅನ್ಬಿಟ್ಟು ನುಣ್ಣು ಕೊಡ್ತಾರಲ್ಲ ಸಾಧು ಕೋಕಿಲಾಗೆ, ಅದಿಲ್ಲ ತೆಗ್ದಿರೋದು.
ಯಾವ್ದು? ಏಸ್ಕೋ ತೀಸ್ಕೋ ಅಂತ ಕೊಡ್ತಾರ.
ಹಾ.
ಸಾಧು ಮಹಾರಾಜ್.
ಬಂದ್ವಿ ಅಂತೂ ಇಂತೂ. ಹೇಳ್ರಿ, ಒಳ್ಳೆ ಐಡಿಯಾ. ಹಾ.
ಈ ಕಂಬಗಳಲ್ಲಿ ವೈರ್ಗಳು ಇರುತ್ತಲ್ಲ, ಆ ವೈರು ಬೆಸ್ಕಾಂ ವೈರ್ನ ಇದಕ್ಕೆ ಹಾಕಿದಂಗ ನೋಡ್ರಿ.
ಹಾ. ಅಲ್ಲ, ಇದು ಬೆಸ್ಕಾಂ ವೈರ ಇದು.
ನೋಡ್ರಿ, ಹಂಗೆ ಐತೆ, ಅಲ್ಯೂಮಿನಿಯಂ ಟೈಪ್.
ಹ್ಞೂನ್ರಿ, ಅದೇ ಅದು.
ಬೆಸ್ಕಾಂ ಅವರಿಂದ ಪರ್ಮಿಷನ್ ತಗೊಂಡೆ. ಎಷ್ಟು ದೊಡ್ಡದಾಗೈತೆ ನೋಡ್ರಿ ಅಲ್ಲಿಂದ ಇಲ್ಲಿ.
ಹ್ಮ್ ಪ್ರೇಮಿಗಳು ಪಾಪ ಭಯ ಬೀಳ್ತಾರಲ್ಲಿ. ಸರಿಯಾಗಿದ್ರೆ ಪಾರ್ಕಿಂಗ್ ಇಲ್ಲೇ ಐತೆ ನೋಡ್ರಿ.
ಇಲ್ಲ ಇಲ್ಲ.
ಇಲ್ಲೇ ಐತೆ ಪಾರ್ಕಿಂಗ್. ನಾವು ಅಲ್ಲೆಲ್ಲ ಹುಡ್ಕಾಡಿದ್ವಿ ಅಲ್ಲಿ. ಮುಂಚೆ ಇಲ್ಲಿ ಒಳಗಡೆ ಎಲ್ಲ ಹೋಗ್ಬೋದಿತ್ತೆ ನಾವು, ಈಗ ಎಲ್ಲೂ ಹೋಗಕ್ಕೆ ಜಾಗನೇ ಬಿಟ್ಟಿಲ್ಲ ಅವರು. ಯಾಕೆಂದ್ರೆ ಬಿಟ್ರೆ ಎಲ್ಲ ಹೋಗಿ ಹಾಳು ಮಾಡ್ತಾರ ಅಂತ ಹೇಳಿ ಎಲ್ಲ ನೀಟಾಗಿ. ಇದು ಒಳ್ಳೇದಿದು ನೋಡ್ರಿ, ಹೆಂಗೈತೆ, ಇಷ್ಟು ದೊಡ್ಡದಾಗೈತೆ ಮರ. ಮೈನ್ ಆಗಿರೋದು ಮರ ಎಲ್ಲ ಐತಾ ಇಲ್ಲ ಗೊತ್ತಿಲ್ಲ, ಆ ಕಡೆ ಎಲ್ಲಾನು ಇರ್ಬೋದೇನೋ. ಅಲ್ಲೊಂದು ಸೆಂಟ್ರಲ್ ಒಂದು ದೇವಸ್ಥಾನ ಕಾಣಿಸ್ತೈತೆ, ಅಲ್ಲೂ ಹೋಗಿ ಬರೋಣ.
ನೋಡ್ರಿ, ಏನೋ ಟ್ಯಾಗ್ಗಳು ಹಾಕಿದಾರೆ, ಏನೋ.
ಏನು?
ಏನೋ ಟ್ಯಾಗ್ ಹಾಕಿದಾರೆ ನೋಡ್ರಿ.
ಹಾ.
ಜೀರೋ ಜೀರೋ ಫೈವ್ ಏನೋ ಏನೋ ಗುರ್ತ ಏನೋ ಇರುತ್ತೆ ಐಡಿಯಾ.
ಏನಾದ್ರೂ ಇದಕ್ಕೆ ಗುರ್ತಾ?
ಯಾವ ಯಾವ ಟೂ ತೌಸಂಡ್ ಫೋರ್ ಅಲ್ಲ, ಟೂ ತೌಸಂಡ್ ತ್ರೀ ಅಲ್ಲ.
ನೋಡ್ರಿ ಅಂತ. ಹಾ.
ಅವ್ ಫೋಟೋಗ್ರಾಫರ್ ಏನೋ ಫೋಟೋ ಇಟ್ಬಿಟ್ಟು ಎಡಿಟಿಂಗ್ ಅದೇನೋ ಗೊತ್ತಾಗಿರ್ಲಿಲ್ಲ, ಗೊತ್ತಾ ನಿಮ್ಗೆ ಅದು?
ಇಲ್ಲ, ಗೊತ್ತಾಗ್ಲಿಲ್ಲ. ಯಾವ್ದದು? ಏನು ಪಿಕ್ಚರು?
ಏ, ದೆವ್ವ ಕಾಣಿಸ್ಕೊಂಡಿತ್ತು ಅಂದ್ಬಿಟ್ಟು ಫೋಟೋಗ್ರಾಫರ್ ಹಿಂದೆಗಡೆ.
ಹ್ಮ್.
ಅವಾಗ ಜಾಸ್ತಿ ದೊಡ್ಡ ಆಲದ ಮರತವ ಇದಾಗಿತ್ತು ಅಂತ ಹೇಳ್ತಾ ಇದ್ರು.
ಏನೋ ಅದೆಲ್ಲ ಗೊತ್ತಿಲ್ಲ ರೀ.
ಅವಾಗ ನ್ಯೂಸು ಜಾಸ್ತಿ ವೈರಲ್ ಆಗಿತ್ತು.
ಅಪ್ಪಡ ಅಪ್ಪಡಿಯಾ?
ಹಾ. ಕರ್ನಾಟಕ ಸರ್ಕಾರ
ವಿಶ್ವವಿಖ್ಯಾತ ದೊಡ್ಡ ಆಲದ ಮರ ಮತ್ತು ಸುಂದರ ಉದ್ಯಾನವನ.
ಕರ್ನಾಟಕ ಸರ್ಕಾರ ತೋಟಗಾರಿಕೆ ಇಲಾಖೆಗೆ ಬರುತ್ತಿದ್ದು ವಿಶ್ವವಿಖ್ಯಾತ ದೊಡ್ಡ ಆಲದ ಮರ ಮತ್ತು ಸುಂದರ ಉದ್ಯಾನವನ.
ಹ್ಮ್.
ಇದು ಆಫೀಸ್ ಇರ್ಬೇಕು.
ಇದಲ್ಲ?
ಹಾ.
ಹಿಂಗೆ ಹೋಗೋಣ.
ಹೋಗಿ ಹೋಗಿ.
ಅದೇ ರೀ.
ಬರ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಹಂಗೆ ಹೋಗ್ತಾ ಇದಾರೆ. ಸುಮ್ನೆ ಗೂಳಿ ನುಗ್ದಂಗ್ ನುಗ್ತಿರಲ್ಲ.
ತೋರ್ಸ್ಬೇಕಲ್ಲೇನ್ರಿ ನೀವು? ಒಳ್ಳೆ ಹಂಗೆ ಇದ್ರ ಗುಳಿ ನೋಡ್ರಿ, ಇವಾಗೆಲ್ಲ ಬರ್ದವ್ರಿ ಇಲ್ಲಿ.
ಕರ್ನಾಟಕ ರಾಜ್ಯ ತೋಟಗಾರಿಕೆ ಇಲಾಖೆ, ಕರ್ನಾಟಕ ಸರ್ಕಾರ, ಐತಿಹಾಸಿಕ ದೊಡ್ಡ ಆಲದ ಮರ, ಕೇತೋಹಳ್ಳಿ, ಬೆಂಗಳೂರು ದಕ್ಷಿಣ ತಾಲೂಕು. ಸಸ್ಯಶಾಸ್ತ್ರೀಯ ವಿವರಗಳು, ವೈಜ್ಞಾನಿಕ ಹೆಸರು ಫೈಕಸ್ ಬೆಂಗಲೋಸ್ ಫೈಕಸ.
ಪೂರ್ತಿ ಹೋದವರು ಇದನ್ನ ಪಾಸ್ ಮಾಡ್ಕೊಂಡು ಓದ್ಕೋಬಹುದು ಇದನ್ನ, ಏನಿದೆ ಅಂತ. ಇಂಗ್ಲಿಷು ಮತ್ತೆ ಕನ್ನಡದಾಗ ಎರಡರಲ್ಲೂ ಇದೆ. ಪಾಸ್ ಮಾಡ್ಕೊಂಡು ನೋಡ್ಕೊಂಡು ಓದ್ಕೋಬಹುದು ಇದನ್ನ ಪೂರ್ತಿ. ಬನ್ರಿ ಪುನೀತ್. ಓಹೋ ಹೋ ಹೋ ಹೋ, ಇತಿಹಾಸ ಪುಟದಲ್ಲಿ ಇವ್ರದೊಂದು ಹೆಸರಾಗ್ಬೇಕಿಲ್ಲಿ. ಬರ್ರಿ ಬರ್ರಿ, ಓಡ್ ಬರ್ರಿ. ಸಂಶೋಧನೆ ಇನ್ನೇನೋ ಸಂಶೋಧನೆ ಮಾಡ ಹಂಗೆ.
ನಾನ್ನೂರ್ ನಾನ್ನೂರು ವರ್ಷದ ಹಳೆಯದು.
ನಾನು ಅವಾಗೇನ್ ಹೇಳಿಲ್ಲ ನಾನ್ನೂರು ವರ್ಷದ ಹಳೇದು ಅಂತ.
ಇನ್ ಇನ್ನ ಏನೇನೋ ಐತೆ ಅದು ಡೀಟೇಲ್ಸ್. ನೀವು ಸುಮ್ನೆ ಹಲ್ವಾ ಕೊಡ್ತೀರಾ, ತಿರುನಲ್ವೇಲಿ ಹಲ್ವಾ.
ತಿರುನಲ್ ವೇಲಿ ಇದ್ದಂಗಿದ್ರೆ ಬರ್ರಿ.
ನೋಡ್ರಿ, ಇದು ಕೆಳಗಡೆ ಏನೈತೆ.
ಮಳೆ ಬಂದಾಗ ಜಾರಬಾರ್ದು ಅಂತ ಈ ತರ ಹಾಕಿರೋದು. ಮುನೇಶ್ವರ ಸ್ವಾಮಿ ದೇವಾಲಯ ಕ್ಲೋಸ್.
ಇಷ್ಟೇ ಇರೋದು. ಬಟ್ ಇದೊಂದು ಎರಡು ಎಕರೆ ಎಲ್ಲ ಐತಾ? ಎಷ್ಟು ಎಕರೆ ವಿಸ್ತೀರ್ಣ ಇದು?
ನೋಡ್ಲಿಲ್ಲ, ಅಲ್ಲಿ ಇತ್ತು, ಕರೆಕ್ಟಾಗಿ ನೋಡ್ಲಿಲ್ಲ.
ಒಂದ್ ಎರಡು ಎಕರೆ ಐತಾ ಇದು? ಒಂದ್ ಎರಡು ಎಕರೆ ವಿಸ್ತೀರ್ಣದಲ್ಲಿ ಐತಿ ಇದು. ಬಟ್ ಮೈನ್ ಬೇರ್ ಬಂದು ಕಿತ್ತೋ ಹೋಗ್ಬಿಟ್ಟೈತೆ. ಇನ್ನು ಸಪೋರ್ಟಿಂಗ್ ಎಲ್ಲ ಹಂಗಂಗೆ ಹಂಗೆ ನಿಂತೈತೆ. ನಮ್ ಜನ ಬಿಡ್ಬೇಕಲ್ಲ, ಯಾವ್ದನ್ನೇ ಆಗ್ಲಿ ಬಿಟ್ರೆ ನೋಡೋದಕ್ಕೆ ಮುಂದಿನ ತಲೆಮಾರಿಗೆ ಇರ್ತೈತೆ.
ವೆಲ್ ಮೇಂಟೈನ್.
ಬಿಡ್ಲಿಲ್ಲ ಅಂದ್ರೆ ಎಲ್ಲ ಹೋದಂಗೆನೇನೆ.
ಹಾ,
ಅಲ್ಲಿಗೆ ಇಷ್ಟು ಮಾತ್ರ ಉಳ್ದಿರೋದೇ ಹೆಚ್ಚಿಲ್ಲಿ ಅಲ್ಲೇನ್ರೆ?
ಹೌದು, ತೋಟಗಾರಿಕೆ ಇಲಾಖೆಯವರು ಮೈಂಟೈನ್ ಮಾಡ್ತಾವ್ರು ಚೆನ್ನಾಗಿ.
ಬನ್ರಿ ಅಲ್ಲೆಲ್ಲ ಕುತ್ಕೊಳೋಣ. ಹಾ, ಈಗ ಮೇಂಟೈನ್ ಮಾಡೋದಕ್ಕೆ ಇನ್ನೂ ನೂರು ವರ್ಷ ಹೋದ್ರೆ ಇನ್ನ ಆರಾಮಾಗಿ ಉಳಿಸ್ಕೋಬೋದು. ನೋಡ್ರಿ, ಅಲ್ಲೂ ಆ ಕಡೆ ಎಲ್ಲ ಎಲ್ಲ ಹೋಗ್ಬಿಟ್ಟವ ಅಲ್ಲಿ.
ಹೋಗಿರೋದಲ್ಲ, ವಯಸ್ಸಾಗಿರೋದು.
ವಯಸ್ಸಾಗಿರೋದ ಹೋಗಿರೋದ, ವಯಸ್ಸಿದಕ್ಕೇನು ಐನೂರು ವರ್ಷ ಆದ್ರೂ ಏನಾಗಲ್ಲ ರೀ.
ಹಾ, ಸ್ವಲ್ಪ ಸ್ವಲ್ಪ ಫಾಲ್ ಡೌನ್ ಆಗಿದೆ ನೋಡ್ರಿ.
ಬರೀ ಎಲ್ಲಿ ಕುತ್ಕೊಳಣ? ಒಂಥರ ಪ್ರೇಮಿಗಳಿಗೆ ಒಂದ್ ಒಳ್ಳೆ ಅಡ್ಡ ಇದು ಅದೇನ್ರಿ? ಪ್ರೇಮಿಗಳ ಅಡ್ಡ. ಜಾಸ್ತಿ ಜನ ಬರ್ತಾರೆ ಇಲ್ಲಿಗೆ, ಯಾಕೆಂದ್ರೆ ಆ ಕಡೆ ಈ ಕಡೆ ಏನು ಕಾಣಲ್ಲಲ್ಲ, ಹಂಗಾಗಿ ಬರ್ತಾರೆ.
ರೋಡ್ ಐತಲ್ಲ, ಸುತ್ತಲೂ ರೋಡ್ ಐತಲ್ರಿ.
ಸುತ್ತಲೂ ರೋಡ್ ಐತೆ, ಬಟ್ ಸುತ್ತಲೂ ಹಂಗೆ ಮರ ಐತಲ್ಲ, ಹಂಗೆ ಪಿಕ್ಚರ್.
ಈ ಪಾಪು
ನೋಡ್ರಿ ಕೋತಿಗಳು ನೋಡ್ರಿ ಎಷ್ಟು ಆರಾಮಾಗಿ ಹೆಂಗವೆ, ಆರಾಮಾಗಿ ಕುತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡವೆ ತಂಪಾಗೆ.
ಹಾ, ಈ ಕೋತಿಗಳು ಸೆಂಟರ್ ಕಾಪ್ ತಕೊಂಬಿಟ್ಟವ ಮೇಲೆ.
ಏ ಕರ್ಕೊಡ್ರಿ ಹುಡುಗನ.
ಏಯ್ ಪಾಪ ಧೈರ್ಯ ನೋಡ್ರಿ,
ಇದು ಆಮೇಲೆ ಇದು ಕೋಪ ಬಂದ್ ಏನ ಕಿಚ್ಚಿದ್ರೆ.
ಕಚ್ಚಿದ್ರೆ ಗೊತ್ತಲ್ಲ. ಬರ್ರಿ ಇಲ್ಲಿ ಕುತ್ಕೊಳ್ಳ.
ಹ್ಮ್ ಮತ್ತೆ ಪದಗಳಲ್ಲಿ ಏನೋ ಹೇಳ್ರಿ ನೆಕ್ಸ್ಟ್. ಇಟ್ಕೊಡ್ರಿ ಆ ಕಡೆ ನೀಟಾಗಿ ಇಬ್ರು ಕಾಣಿಸಂಗೆ. ನೀವು ಕಾಣಿಸ್ಬೇಕ್ರಿ, ನಾನು ಒಬ್ನೇ ಅಲ್ಲ.
ಇರ್ಲಿ ಬಿಡ್ರಿ, ಮೈನ್ ಓನರ್
ನಿಮ್ಮನ್ ಫುಲ್ ಹೈಲೈಟ್ ಮಾಡ್ಲಿಲ್ಲ ಕೇಳ್ರಿ ಈ ವಿಡಿಯೋದಲ್ಲಿ.
ಮೊದ್ಲು ನೀವು ರೀ, ಯಾಕೆ ಅಂತ ಕೇಳ್ರಿ, ಓನರ್ ನೀವು ಅದಕ್ಕೆ.
ಹುಷಾರ್ ಜಾಸ್ತಿ. ಆ ಹುಷಾರ್ಗೆ ಏನಾರ ಒಂದ್ ಏನೋ ಒಂದ್ ಮಾಡ್ಬೇಕು ಹುಷಾರ್ಗೆ. ಎಲ್ಲಾನ ಹೋದಾಗ ಕರೆಕ್ಟಾಗಿ ಇಟ್ಕೊಡ್ರಿ, ಆ ಕಡೆ ಇಟ್ಕೊಡ್ರಿ, ಅಲ್ಲಿ ನೀವು ಕಾಣಿಸ್ಬೇಕಂಗೆ. ಏ ಇದೇ ತರಲೆ ಅನ್ನೋದು.
ಸಾಕ್ ಇಟ್ಕೊಳ್ರಿ, ಆಫ್ ಮಾಡ್ರಿ ಸುಮ್ಮನೆ ರೀ.
ನಾಚಿ ನೀರಾದ ಪುನೀತ, ಹೆಲ್ಮೆಟ್ ಬೇರೆ. ನೋಡ್ರಿ ಸ್ನೇಹಿತರೆ, ಈ ತರ ಇದೆ, ಎಷ್ಟು ದೊಡ್ಡದಾಗಿದೆ. ಬಟ್ ಎಲ್ಲ ಇಷ್ಟು ಮಾತ್ರ ಉಳ್ದೈತೆ. ಇನ್ನು ಮುಂದಿನ ಜನ್ರೇಷನ್ಗೆ ಇಷ್ಟು ಮಾತ್ರ ಇರೋದು ಡೌಟ್. ಮೈನು ಇದೆ ಮುನೇಶ್ವರ ದೇವಸ್ಥಾನ, ಆ ಹಿಂದೆಗಡೆನೆ ಇರ್ಬೇಕು ಮೇನ್ ಬೇ ಮೇನ್ ಇದಿರೋದು ಸ್ಟಾರ್ಟಿಂಗ್ ಪಾಯಿಂಟ್. ಯಾಕಂದ್ರೆ ಅಲ್ಲಿ ಏನೂ ಇಲ್ಲ ಅಲ್ಲಿ. ನೋಡ್ರಿ, ಇಲ್ಲಿ ಬಂದ್ರೆ ದೇವಸ್ಥಾನ ಮುನೇಶ್ವರ ಸ್ವಾಮಿ ದರ್ಶನ ಮಾಡ್ಕೋಬೋದು ಇಲ್ಲಿ.
ಅಲ್ಲಿ ಬಿಟ್ರೆ ಇದು ಇಷ್ಟೇ. ಎಲ್ಲ ಕಡೆನೂ ಸಿ ಸಿ ಟಿ ವಿ ಕ್ಯಾಮ್ರಾಗಳು ಇನ್ಸ್ಟಾಲ್ ಮಾಡಿದ್ದಾರೆ. ಸೊ ಯಾರು ಎಲ್ಲೂ ತಪ್ಪಿಸ್ಕೊಳಕ್ ಆಗೋದಿಲ್ಲ. ಓಕೆ, ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದೀವಿ. ಮತ್ತೆ ಹೊಸ್ದಾಗೆ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇದೇ ಥರ ವೀಡಿಯೋಸು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಯಾವ್ದು ಎಂಡಿಂಗು? ಎಲ್ಲಾನು ಒಂದೇ ಥರನೇ ಐತೆ. ಮೇನು ಇದೇ ಇರ್ಬೇಕ್ರಿ, ಇದೈತಲ್ಲ, ಇದೋ ಇಲ್ಲ ಅದೋ ಇರ್ಬೇಕು. ಯಾಕಂದ್ರೆ ದೇವಸ್ಥಾನ ಯಾವಾಗ್ಲಿ ಯಾವಾಗ್ಲೂ ಹಿಂದೆಗಡೆ ಬಂದಿದೆ ಮರ.
ಗೊತ್ತು ಬಿಡ್ರಿ.
ಇಷ್ಟೇ. ಹಿಂಗ್ ನೋಡ್ತಿದ್ರಲ್ಲ ಸ್ನೇಹಿತರೆ, ಹಿಂಗೈತೆ ದೊಡ್ಡ ಆಲದ ಮರ. ಬನ್ರಿ, ಒಳ್ಳೆ ಆರಾಮ್ಸೆ ಇರ್ಬೋದು. ಒಂದ್ ಒಳ್ಳೆ ಪ್ಲೇಸು, ಬೆಂಗಳೂರು ನಿಯರಲ್ಲೇ ಇದೆ, ಬಂದು ನೋಡ್ಕೊಂಡು ಹೋಗ್ಬೋದು. ಒಂದಿನ ಒಂದ್ ಮಧ್ಯಾಹ್ನ ಬಂದು ಹೋಗ್ಬೋದಲ್ಲೇನ್ರಿ ಆರಾಮಾಗಿ? ಹ್ಮ್ ಬನ್ನಿ ಹೋಗೋಣ, ಬಾಯ್. ಟಿಕೆಟ್ಸ್ ಏನಿಲ್ಲ.